ಅವರು ಚಂದ್ರಶೇಖರ ಭಂಡಾರಿ ಅಂತ. ಅವರು ಮಂಗಳೂರಿನಲ್ಲಿ ಜಿಲ್ಲಾ ಪ್ರಚಾರಕರಾಗಿದ್ದರು, ವಿಭಾಗ ಪ್ರಚಾರಕರಾಗಿದ್ದರು, ಆಮೇಲೆ ಪ್ರಾಂತದ ಪ್ರಚಾರ ಪ್ರಮುಖ ಆಗಿದ್ದರು. ಅಖಿಲ ಭಾರತ ಸಾಹಿತ್ಯ ಪರಿಷತ್ ಅದರ ಒಂದು ಜವಾಬ್ದಾರಿ ಕೂಡ ಅವರಿಗಿತ್ತು. ತುಂಬ ಸಂಘಟನಾ ಕೌಶಲ್ಯ ಜೊತೆಗೆ ನಿಸ್ವಾರ್ಥ ವ್ಯಕ್ತಿ, ತನಗಾಗಿ ಏನನ್ನೂ ಬಯಸದೇ ಇರುವಂಥ ವ್ಯಕ್ತಿ. ದೆಹಲಿಗೆ ಅವ್ರು ಹೋಗಬೇಕಾಗಿತ್ತು ಚಂದ್ರಶೇಖರ್ ಭಂಡಾರಿಯವರು. ನಾನು ಅವ್ರ ಜೊತೆಗೆ ಹೋದೆ. ಹಾಗಾಗಿ ನಾನು ವಿಮಾನದಲ್ಲಿ ಮುಂಚೆನೇ ಟಿಕೆಟ್ ಬುಕ್ ಮಾಡಿದ್ದೆ. ಚಂದ್ರಶೇಖರ್ ಭಂಡಾರಿಯವರು ಕೂಡ ಬೆಂಗಳೂರಿಗೆ ಬರಬೇಕಾಗಿತ್ತು. ನಾನು ಹೇಳಿದೆ, ನನ್ನ ಜೊತೆಗೆ ಬನ್ನಿ, ಒಟ್ಟಿಗೆ ಹೋಗೋಣ ಅಂತ ಹೇಳಿದೆ. ಆದರೆ ಅವರು ಒಪ್ಪಲಿಲ್ಲ ಅದಕ್ಕೆ. ಇಲ್ಲ, ನನಗೇನಂತ ತುರ್ತು ಕೆಲಸ ಇಲ್ಲ, ನಾನು ರೈಲ್ನಲ್ಲಿ ಬರ್ತೀನಿ, ನೀನು ನಿನ್ನ ಪಾಡಿಗೆ ಹೋಗು ಅಂತ ನನಗೆ ಹೇಳಿದರು. ಆಗ ಅವರಿಗೆ ಎಪ್ಪತ್ನಾಲ್ಕು ವರ್ಷ, ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ, ತುಂಬ ಕೃಶವಾದ ದೇಹ ಮತ್ತು ಒಬ್ಬರೇ ರೈಲಿನಲ್ಲಿ ಬೆಂಗಳೂರಿಗೆ ಬಂದರು ದೆಹಲಿಯಿಂದ. ಸಂಘಕ್ಕೆ ಯಾವುದೇ ಹೊರೆಯನ್ನು ನಾನು ಮಾಡಬಾರ್ದು, ಸಂಘದ ಪ್ರಚಾರಕ್ಕಾಗಿ ಅನಗತ್ಯವಾಗಿ ಉಪಯೋಗಿಸ್ಕೊಳ್ಬಾರ್ದು, ಆ ಭಾವನೆ ಅವರ ಮನಸ್ಸಿನಲ್ಲಿತ್ತು. ಸಂಘದ ಪ್ರಚಾರಕ್ಕೆ ಹೇಗಿರಬೇಕು, ಎಲ್ಲರೂ ಕಲಿಬೇಕಾದಂಥ ಒಂದು ಪಾಠ. ಅರಕಲಿ ನಾರಾಯಣ್ ಅಂತ ಅವರು ಸಂಘದ ಪ್ರಾಂತ ಕಾರ್ಯವಾಹರಾಗಿದ್ದರು, ವಿಕ್ರಮ ಪತ್ರಿಕೆಯ ವ್ಯವಸ್ಥಾಪಕರಾಗಿದ್ದರು. ಅದರ ಜೊತೆಗೆ ಸಂಘದ ಪ್ರಾಂತ ಕಾರ್ಯವಾಹ ಆಗಿ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್, ಜನಸೇವಾ ವಿದ್ಯಾಕೇಂದ್ರ ಇದೆಲ್ಲದಕ್ಕೂ ಅವರು ಆಧಾರ ಸ್ತಂಭ ಆಗಿದ್ದರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರು ವಿಕ್ರಮದ ವ್ಯವಸ್ಥಾಪಕರಾಗಿದ್ದಾಗ ಒಮ್ಮೆ ವಿಕ್ರಮ ಕಚೇರಿಯಲ್ಲಿ ಒಬ್ಬರು ಏಜೆಂಟ್ ಬಂದರು. ಅವರು ನಾಲ್ಕೈದು ತಿಂಗಳಿಂದ ಹಣ ಕಟ್ಟಿರಲಿಲ್ಲ, ಅವ್ರದ್ದು ಬಾಕಿ ಇತ್ತು. ಅದರ ಮುಖ್ಯಸ್ಥರು, ಇಲ್ಲ ನೀವು ಹಣ ಕಟ್ಟದೇ ಇದ್ದರೆ ನಿಮ್ಮ ಏಜೆನ್ಸಿಯನ್ನು ರದ್ದು ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದರು. ಅಷ್ಟೊತ್ತಿಗೆ ಅಲ್ಲೇ ಇದ್ದಂಥ ಅರಕಲಿ ನಾರಾಯಣ್ ಇದೆಲ್ಲವುದನ್ನು ಕೇಳಿಸ್ಕೊಳ್ತಾ ಇದ್ರು. ಶಾಂತವಾಗಿ ಅವರನ್ನು ಹಿಂಬಾಲಿಸ್ಕೊಂಡು ಹೋದರು. ನಿಮ್ದು ಎಷ್ಟು ಬಾಕಿ ಇದೆ ವಿಕ್ರಮಕ್ಕೆ ಅಂತ ಕೇಳಿದರು. ಅವರು ಇಷ್ಟಿದೆ ಸರ್, ನನಗೆ ಕೊಡೋಕ್ಕಾಗ್ತಾ ಇಲ್ಲ, ಈಗ ಅವ್ರ ಏಜೆನ್ಸಿ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರು. ಕೂಡಲೇ ಅರಕಲಿ ಅವರು ಬೇರೆ ಏನೂ ಮಾತಾಡದೆ ಜೇಬಿನಿಂದ ಅಷ್ಟು ಹಣವನ್ನು ತೆಗೆದು ಅವ್ರ ಕೈಯಲ್ಲಿ ಕೊಟ್ಟು, ಇದನ್ನು ನೀವು ಸುಮ್ಮನೆ ಹೋಗಿ ಕಟ್ಟಿಬಿಡಿ ವಿಕ್ರಮ ಆಫೀಸ್ನಲ್ಲಿ, ನಾನು ಕೊಟ್ಟಿದ್ದು ಅಂತೆಲ್ಲ ಹೇಳಬೇಡಿ ಅಂತ ಹೇಳಿ ಶಾಂತವಾಗಿ ವಾಪಸ್ ಬಂದು ಅವ್ರ ಕುರ್ಚಿಯಲ್ಲಿ ಕೂತ್ಕೊಂಡ್ರು. ಯಾವುದೇ ವ್ಯಕ್ತಿಯನ್ನು ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಅವನು ಹಣ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೆ ಕಳೆದುಕೊಳ್ಬಾರ್ದು, ಅವನನ್ನು ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು. ಅವನಿಗೇನೋ ಕಷ್ಟ ಇದ್ದಿರ್ಬೋದು, ಆತನನ್ನು ಮುಂದುವರಿಸಬೇಕು, ಈ ಭಾವನೆ ಅವರಲ್ಲಿತ್ತು. ಸಂಘ ಸೌಧಕ್ಕೆ ಇವರೆಲ್ಲ ನಿಜವಾದ ಅಡಿಗಲ್ಲುಗಳು, ಇಂಥವರೇ ಸಂಘವೃಕ್ಷದ ತಾಯಿ ಬೇರುಗಳು, ಇಂಥವರೇ ಸಂಘದ ಶಿಲ್ಪಿಗಳು. ಇನ್ನೊಬ್ಬರ ಬಗ್ಗೆ ನಾನು ಒಂದು ಘಟನೆಯನ್ನು ಹೇಳಬೇಕು. ಅವರು ಚಂದ್ರಶೇಖರ ಭಂಡಾರಿ ಅಂತ. ಅವರು ಮಂಗಳೂರಿನಲ್ಲಿ ಜಿಲ್ಲಾ ಪ್ರಚಾರಕರಾಗಿದ್ದರು, ವಿಭಾಗ ಪ್ರಚಾರಕರಾಗಿದ್ದರು, ಆಮೇಲೆ ಪ್ರಾಂತದ ಪ್ರಚಾರ ಪ್ರಮುಖ ಆಗಿದ್ದರು. ನಂತರ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಅದರ ಒಂದು ಜವಾಬ್ದಾರಿ ಕೂಡ ಅವರಿಗಿತ್ತು. ಸಂಘದ ಪ್ರಚಾರಕ ಆಗಿರೋದರ ಜೊತೆಗೆ ಅವರು ತುಂಬ ಉತ್ತಮವಾಗಿ ಅನುವಾದವನ್ನು ಮಾಡ್ತಾಯಿದ್ರು. ಅನೇಕ ಪುಸ್ತಕಗಳನ್ನು ಅವರು ಅನುವಾದ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕ್ರಾಂತಿ ಸೂರ್ಯ ಅನ್ನುವಂಥ ಒಂದು ಪುಸ್ತಕ ಬಹಳ ತುಂಬ ಶ್ರೇಷ್ಠವಾದ ಪುಸ್ತಕ, ಅದನ್ನು ಕೂಡ ಅವರು ಬರೆದಿದ್ದಾರೆ. ಹೀಗೆ ಬೇರೆ ಬೇರೆ ಸಾಹಿತ್ಯದಲ್ಲೂ ಕೂಡ ಅವರು ಪಳಗಿದ ಕೈಯಾಗಿದ್ದರು. ಚಂದ್ರಶೇಖರ್ ಭಂಡಾರಿಗಳು ಅವರು ಮಾತೆಲ್ಲ ಬಹಳ ಮೆಲುದನಿಯಲ್ಲಿ ಮಾತಾಡ್ತಾಯಿದ್ರು. ಆದರೆ ತುಂಬ ಸಂಘಟನಾ ಕೌಶಲ್ಯ ಜೊತೆಗೆ ನಿಸ್ವಾರ್ಥ ವ್ಯಕ್ತಿ, ತನಗಾಗಿ ಏನನ್ನೂ ಬಯಸದೇ ಇರುವಂಥ ವ್ಯಕ್ತಿ. ಒಮ್ಮೆ ಬೃಂದಾವನದಲ್ಲಿ, ಉತ್ತರ ಪ್ರದೇಶದ ಮಥುರಾ ಹತ್ತಿರ ಇರುವಂಥ ಬೃಂದಾವನದಲ್ಲಿ ನಮ್ಮ ಅಖಿಲ ಭಾರತ ಬೈಠಕ್, ಅದಕ್ಕೆ ನಾವೆಲ್ಲರೂ ಹೋಗಿದ್ವಿ. ಸೊ ಅಲ್ಲಿ ಬೈಠಕ್ ಮುಗಿದಾದ ನಂತರ ದೆಹಲಿಗೆ ಅವ್ರು ಹೋಗಬೇಕಾಗಿತ್ತು ಚಂದ್ರಶೇಖರ್ ಭಂಡಾರಿಯವರು. ನಾನು ಅವ್ರ ಜೊತೆಗೆ ಹೋದೆ. ದೆಹಲಿಯಲ್ಲಿರುವಂಥ ಜಿ ಎಸ್ ಪಿ ಸಭಾಭವನದ ಒಂದು ಗೆಸ್ಟ್ ಹೌಸ್ನಲ್ಲಿ ನಾವಿಬ್ಬರು ಉಳ್ಕೊಂಡಿದ್ವಿ. ನಾನು ಮರುದಿನ ತಕ್ಷಣ ಬರಬೇಕಾಗಿತ್ತು, Hosadigantha ದ ಯಾವುದೋ ಒಂದು ವಿಶೇಷಾಂಕದ ಕೆಲಸ ಫೈನಲ್ ತಕ್ಷಣ ಮಾಡಬೇಕಾಗಿತ್ತು. ಹಾಗಾಗಿ ನಾನು ವಿಮಾನದಲ್ಲಿ ಮುಂಚೆನೇ ಟಿಕೆಟ್ ಬುಕ್ ಮಾಡಿದ್ದೆ. ಚಂದ್ರಶೇಖರ್ ಭಂಡಾರಿಯವರು ಕೂಡ ಬೆಂಗಳೂರಿಗೆ ಬರಬೇಕಾಗಿತ್ತು. ಆದರೆ ಅವರು, ನಾನು ಹೇಳಿದೆ ನನ್ನ ಜೊತೆಗೆ ಬನ್ನಿ ಒಟ್ಟಿಗೆ ಹೋಗೋಣ ಅಂತ ಹೇಳಿದೆ. ಆದರೆ ಅವರು ಒಪ್ಪಲಿಲ್ಲ ಅದಕ್ಕೆ. ಇಲ್ಲ, ನನಗೇನಂತ ತುರ್ತು ಕೆಲಸ ಇಲ್ಲ, ನಾನು ರೈಲ್ನಲ್ಲಿ ಬರ್ತೀನಿ, ನೀನು ನಿನ್ನ ಪಾಡಿಗೆ ಹೋಗು ಅಂತ ನನಗೆ ಹೇಳಿದರು. ಕೇಶವಕೃಪಾದಲ್ಲಿದ್ದಂಥ ಅಲ್ಲಿನ ವ್ಯವಸ್ಥಾಪಕರು ಕೂಡ ಇಲ್ಲ ನೀವು ವಿಮಾನದಲ್ಲಿ ಬನ್ನಿ ಅಂತ ಹೇಳಿದರು ಕೂಡ ಅವರು ಅದಕ್ಕೆ ಒಪ್ಪಿರಲಿಲ್ಲ. ಇಲ್ಲ, ನಾನು ರೈಲ್ನಲ್ಲಿ ಬರ್ತೀನಿ, ನನಗೆ ಅವಸರದ ಕೆಲಸ ಏನೂ ಇಲ್ಲ ಅಂತ. ಅಂದರೆ ತನಗೆ ಅವಸರದ ಕೆಲಸ ಇಲ್ಲದೇ ಇರೋದ್ರಿಂದ ನಾನು ವಿಮಾನದಲ್ಲಿ ಹೋಗೋದು ಸರಿಯಲ್ಲ ಅಂತ ಅವರು ಸ್ವತಃ ಹೇಳ್ಕೊಂಡಿದ್ರು. ನಾನು ನನ್ನ ಏನೋ ಅರ್ಜೆಂಟ್ ಕೆಲಸ ಅಂತ ಹೇಳಿ ವಿಮಾನದಲ್ಲಿ ಬಂದೆ, ಆದರೆ ಅವರು ರೈಲ್ನಲ್ಲೇ ಬಂದರು. ಆಗ ಅವರಿಗೆ ಎಪ್ಪತ್ನಾಲ್ಕು ವರ್ಷ, ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ, ತುಂಬ ಕೃಶವಾದ ದೇಹ, ಮತ್ತು ಒಬ್ಬರೇ ರೈಲಿನಲ್ಲಿ ಬೆಂಗಳೂರಿಗೆ ಬಂದರು ದೆಹಲಿಯಿಂದ. ಅಂದರೆ ಈ ರೀತಿ ಸಂಘಕ್ಕೆ ಯಾವುದೇ ಹೊರೆಯನ್ನು ನಾನು ಮಾಡಬಾರ್ದು, ಸಂಘದ ಪ್ರಚಾರಕ್ಕಾಗಿ ನಾನು ಯಾವ ಅನುಕೂಲತೆಗಳನ್ನು ಅನಗತ್ಯವಾಗಿ ಉಪಯೋಗಿಸ್ಕೊಳ್ಬಾರ್ದು, ಆ ಭಾವನೆ ಅವರ ಮನಸ್ಸಿನಲ್ಲಿತ್ತು. ಇದು ನಿಜಕ್ಕೂ ಎಲ್ಲರೂ ಕಲಿಬೇಕಾದಂಥ ಒಂದು ಪಾಠ. ಸಂಘದ ಪ್ರಚಾರಕ್ಕೆ ಹೇಗಿರಬೇಕು ಅಂತ ಯಾರಾದರೂ ಪ್ರಶ್ನೆ ಮಾಡಿದರೆ, ನೋಡಿ ಚಂದ್ರಶೇಖರ್ ಭಂಡಾರಿ ಇದ್ರಲ್ಲ ಹಾಗಿರಬೇಕು ಅಂತ ಖಂಡಿತ ಉತ್ತರವನ್ನು ಹೇಳ್ಬೋದು. ಇನ್ನೊಬ್ಬರು ನಮ್ಮ ಅರಕಲಿ ನಾರಾಯಣ್ ಅಂತ, ಅವರು ಸಂಘದ ಪ್ರಾಂತ ಕಾರ್ಯವಾಹರಾಗಿದ್ದರು, ವಿಕ್ರಮ ಪತ್ರಿಕೆಯ ವ್ಯವಸ್ಥಾಪಕರಾಗಿದ್ದರು. ಅದರ ಜೊತೆಗೆ ಸಂಘದ ಪ್ರಾಂತ ಕಾರ್ಯವಾಹ ಆಗಿ ನಮ್ಮ ರಾಷ್ಟ್ರೋತ್ಥಾನ ಪರಿಷತ್, ಜನಸೇವಾ ವಿದ್ಯಾಕೇಂದ್ರ ಇದೆಲ್ಲದಕ್ಕೂ ಅವರು ಒಬ್ಬ ಆಧಾರ ಸ್ತಂಭ ಆಗಿದ್ದರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಅದರದ್ದೆಲ್ಲ ಕೆಲಸ ಸಾಕಷ್ಟು ಮುತುವರ್ಜಿಯಿಂದ ವಹಿಸ್ಕೊಂಡು ಮಾಡಿ ಅದನ್ನು ಕಟ್ಟಿ ಬೆಳೆಸಿದಂಥವರು. ಅರಕಲಿ ನಾರಾಯಣ್ ಅವರು ಸಂಘದಲ್ಲಿ ಯಾವುದೇ ಶಿಬಿರ ಆಗಲಿ, ಕಾರ್ಯಕ್ರಮಗಳಾಗಲಿ ಅಥವಾ ಪ್ರಾಂತ ಬೈಠಕ್ಕಾಗಲಿ ಎಲ್ಲ ವ್ಯವಸ್ಥೆ ಕಡೆಗೆ ಬಹಳ ಗಮನ ಕೊಡ್ತಾಯಿದ್ರು ಅವರು.
ಯಾವುದೇ ಸಂಘದ ಬೈಠಕ್ಕಾದಾಗ ಅದಕ್ಕೆ ಶಾಮಿಯಾನ ತರೋದು, ಕುರ್ಚಿಯನ್ನು ತರೋದು ಇತ್ಯಾದಿ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದರು. ಚಾಮರಾಜಪೇಟೆಯಲ್ಲಿರುವಂಥ ಆರ್ ಎನ್ ಆರ್ ಅನ್ನುವಂಥ ಕಡೆಯಿಂದ ಅವರು ಕುರ್ಚಿ, ಶಾಮಿಯಾನ ಇದೆಲ್ಲ ತರ್ತಾಯಿದ್ರು. ಪ್ರತಿ ಸರಿ ಎಲ್ಲ ಮುಗಿದ ನಂತರ ಅಲ್ಲಿ ಹೋಗಿ ಲೆಕ್ಕಾಚಾರ ಮಾಡಿ, ಇಲ್ಲ ಸ್ವಲ್ಪ ಕಡಿಮೆ ಮಾಡಿ, ಇದು ಜಾಸ್ತಿ ಆಯಿತು, ಇದು ಸಂಘದ ಕಾರ್ಯಕ್ರಮ, ಇಷ್ಟು ಕೊಡೋಕ್ಕಾಗಲ್ಲ ಅಂತ ಪ್ರತಿ ಬಾರಿ ಚರ್ಚೆ ಮಾಡ್ತಾಯಿದ್ರು. ಅದರ ವ್ಯವಸ್ಥಾಪಕರು, ಆರ್ ಎನ್ ಆರ್ನ ವ್ಯವಸ್ಥಾಪಕ ರಾಘವೇಂದ್ರ ರಾಯರು, ಅವರಿಗೆ ಈ ಅರಕಲಿಯವರು ಏನಪ್ಪ ಪ್ರತಿ ಸರಿ ಚರ್ಚೆ ಮಾಡ್ತಾರಲ್ಲ ಅಂತ ಒಂದು ರೀತಿ ಅನ್ನಿಸ್ತಾ ಇತ್ತು. ಆದರೆ ಒಂದು ಸಲ ಅರಕಲಿಯವರು ಕುರ್ಚಿಗಳನ್ನು, ಶಾಮಿಯಾನವನ್ನು ತೆಗೆದುಕೊಂಡು ಹೋದರು ಅವರ ಇದರಿಂದ ಬಾಡಿಗೆಗೆ. ಆದರೆ ವಾಪಸ್ಸು ಎಲ್ಲ ಆದ ನಂತರ ತಂದು ಕೊಟ್ಟರು. ತಂದು ಕೊಟ್ಟಾಗ ಯಾವ ಚರ್ಚೆಯನ್ನು ಮಾಡಲಿಲ್ಲ ಅವರು. ಅವರಿಗೆ ಆಶ್ಚರ್ಯ ಆಯಿತು ರಾಘವೇಂದ್ರ ರಾಯರಿಗೆ, ಇದೇನು ಈ ಸರಿ ಅರಕಲಿಯವರು ಯಾವುದೇ ಚರ್ಚೆಯನ್ನು ಮಾಡ್ತಾ ಇಲ್ವಲ್ಲ. ಅವ್ರು ಕೇಳಿದರು, ಅರಕಲಿಯವರು ನೀವು ಯಾವುದೇ ಚರ್ಚೆಯನ್ನು ಮಾಡ್ತಾ ಇಲ್ಲ ಯಾಕೆ? ಅದಕ್ಕೆ ಅರಕಲಿ ಅವರು ಹೇಳಿದರು, ನೋಡಿ ಪ್ರತಿ ಸಲ ನಾನು ಸಂಘದ ಕಾರ್ಯಕ್ರಮಗಳಿಗೋಸ್ಕರ ಇದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೆ. ಸಂಘದಲ್ಲಿ ಹಣ ಕಡಿಮೆ ಇದೆ, ಹಣ ಇಲ್ಲ ನಮ್ಮ ಹತ್ರ, ಹಾಗಾಗಿ ಆದಷ್ಟು ಕಡಿಮೆ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೆ, ಅದಕ್ಕೋಸ್ಕರ ಚರ್ಚೆ ಮಾಡ್ತಾ ಇದ್ದೆ. ಆದರೆ ಈ ಸರಿ ನಾನು ಶಾಮಿಯಾನ ಕುರ್ಚಿಗಳನ್ನು ತೆಗೆದುಕೊಂಡು ಹೋಗಿರೋದು ನಮ್ಮ ಮನೆ ಕಾರ್ಯಕ್ರಮಕ್ಕೆ. ನಮ್ಮ ಮನೆ ಕಾರ್ಯಕ್ರಮಕ್ಕೆ ನಾನು ಚರ್ಚೆ ಮಾಡೋದಿಲ್ಲ, ಸಂಘದ ಇದಕ್ಕೆ ಹೆಚ್ಚು ಖರ್ಚಾಗಬಾರ್ದು ಅಂತ ನಾನು ನಿರೀಕ್ಷೆ ಮಾಡ್ತೀನಿ, ಮನೆಯದು ನೀವು ಎಷ್ಟು ಬಿಲ್ ಮಾಡ್ತೀರೋ ಅಷ್ಟು ಕೊಡ್ತೀನಿ ಅಂತ ಹೇಳಿದರು. ಅಂದರೆ ಎಂಥ ಒಂದು ವ್ಯಕ್ತಿತ್ವ ಅವ್ರದ್ದು ಅಂದರೆ, ಸಂಘಕ್ಕೆ ಹೆಚ್ಚು ಯಾವುದೇ ಹೊರೆ ಆಗಬಾರ್ದು, ಸಂಘದ ಕೆಲಸ ಕಡಿಮೆ ಖರ್ಚಿನಲ್ಲಿ ಚೆನ್ನಾಗಿ ಆಗಬೇಕು, ಈ ಒಂದು ದೃಷ್ಟಿಕೋನ ಅವರಲ್ಲಿತ್ತು. ಅಂದರೆ ಅನಗತ್ಯವಾಗಿ ಹಣದ ಪೋಲು ಆಗಬಾರ್ದು, ಇದರ ಬಗ್ಗೆ ಬಹಳ ನಿಗಾವಹಿಸಿದರು. ಆರ್ಥಿಕ ಶಿಸ್ತು ಅನ್ನೋದನ್ನು ಅರಕಲಿ ನಾರಾಯಣ ಅವರಿಂದ ನಾವು ಕಲಿಬೇಕು. ಅವರು ವಿಕ್ರಮದ ವ್ಯವಸ್ಥಾಪಕರಾಗಿದ್ದಾಗ ಒಮ್ಮೆ ವಿಕ್ರಮ ಕಚೇರಿಯಲ್ಲಿ ಒಬ್ಬರು ಏಜೆಂಟ್ ಬಂದರು, ಬಹುಶಃ ಕೋಲಾರದ ಕಡೆಯವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ನಾಲ್ಕೈದು ತಿಂಗಳಿಂದ ಹಣ ಕಟ್ಟಿರಲಿಲ್ಲ, ಅವ್ರದ್ದು ಬಾಕಿ ಇತ್ತು. ಅಲ್ಲಿರುವಂಥ ಇನ್ನೊಬ್ಬರು ಅದರ ಮುಖ್ಯಸ್ಥರು, ಇಲ್ಲ ನೀವು ಹಣ ಕಟ್ಟದೇ ಇದ್ದರೆ ನಿಮ್ಮ ಏಜೆನ್ಸಿಯನ್ನು ರದ್ದು ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದರು. ನೀವು ತುಂಬ ಬಾಕಿ ಇಟ್ಟಿದ್ದೀರಿ, ನಿಮಗೆ ಇನ್ನು ಮುಂದೆ ಮುಂದುವರ್ಸೋದಕ್ಕೆ ಆಗೋದಿಲ್ಲ ಅಂತ. ಅವ್ರಿಗೆ ಬಹಳ ಬೇಸರ ಆಯಿತು. ನಿಜವಾಗಿ ಅವ್ರಿಗೆ ಹಣದ ಸಮಸ್ಯೆ ಇತ್ತು, ಅದೇನೋ ಹಣ ಸಂಗ್ರಹ ಆಗಿರಲಿಲ್ಲ, ಈ ರೀತಿಯಾಗಿ ವಿಕ್ರಮಕ್ಕೆ ಪೆಂಡಿಂಗ್ ಇಟ್ಟಿದ್ದರು. ಸರಿ, ಅವರು ಮುಖ ಕೆಳಗೆ ಹಾಕ್ಕೊಂಡು ಬಹಳ ನಿರಾಶೆಯಿಂದ ಆ ವಿಕ್ರಮದಿಂದ ಆಫೀಸಿಂದ ಹೊರಗಡೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಅಲ್ಲೇ ಇದ್ದಂಥ ಅರಕಲಿ ನಾರಾಯಣ್ ಇದೆಲ್ಲವುದನ್ನು ಕೇಳಿಸ್ಕೊಳ್ತಾಯಿದ್ರು. ಅವರು ಶಾಂತವಾಗಿ ಅವರನ್ನು ಹಿಂಬಾಲಿಸ್ಕೊಂಡು ಹೋದರು. ಹಿಂಬಾಲಿಸ್ಕೊಂಡು ಕೆಳಗಡೆ ಹೋಗಿ ಅವರನ್ನು ಕರೆದು ಬೆನ್ತಟ್ಟಿ, ನಿಮ್ದು ಎಷ್ಟು ಬಾಕಿ ಇದೆ ವಿಕ್ರಮಕ್ಕೆ ಅಂತ ಕೇಳಿದರು. ಅವರು ಇಷ್ಟಿದೆ ಸರ್, ನನಗೆ ಕೊಡೋಕ್ಕಾಗ್ತಾ ಇಲ್ಲ, ಈಗ ಅವ್ರ ಏಜೆನ್ಸಿ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರು. ಕೂಡಲೇ ಅರಕಲಿ ಅವರು ಬೇರೆ ಏನೂ ಮಾತಾಡದೆ ಜೇಬಿನಿಂದ ಅಷ್ಟು ಹಣವನ್ನು ತೆಗೆದು ಅವ್ರ ಕೈಯಲ್ಲಿ ಕೊಟ್ಟು, ಇದನ್ನು ನೀವು ಸುಮ್ಮನೆ ಹೋಗಿ ಕಟ್ಟಿಬಿಡಿ ವಿಕ್ರಮ ಆಫೀಸ್ನಲ್ಲಿ, ನಾನು ಕೊಟ್ಟಿದ್ದು ಅಂತೆಲ್ಲ ಹೇಳಬೇಡಿ ಅಂತ ಹೇಳಿ ಶಾಂತವಾಗಿ ವಾಪಸ್ ಬಂದು ಅವ್ರ ಕುರ್ಚಿಯಲ್ಲಿ ಕೂತ್ಕೊಂಡ್ರು. ಈ ಏಜೆಂಟ್ರು ಯಾರದ್ದು ಬಾಕಿ ಇತ್ತು ಅವ್ರಿಗೆ ಆಶ್ಚರ್ಯ ಆಯಿತು, ನನ್ನ ಹತ್ರ ಈ ಥರ ಹಣ ಕೊಟ್ಟಿದ್ದಾರಲ್ಲ ಅಂತ. ಅವರು ಅರಕಲಿ ಅವ್ರಿಗೆ ಹೇಳಿದಂತೆ, ನಾನು ಇದನ್ನು ಹೇಗೆ ತೀರ್ದು, ಇಲ್ಲ ಅದೆಲ್ಲ ಆಮೇಲೆ ಮಾತಾಡೋಣ, ನೀವೀಗ ಫಸ್ಟ್ ಹೋಗಿ ಕಟ್ಟಿ ಅಂತ. ಇವ್ರ ಮೇಲೆ ಬಂದು ಆ ಬಾಕಿ ಹಣವನ್ನು ಕಟ್ಟಿ ಆ ನಂತರ ಅವ್ರ ಏಜೆನ್ಸಿ ಮುಂದುವರಿತು. ಅಂದರೆ ಅರಕಲಿಯವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದು ನಮಗೆ ಈ ಘಟನೆಯಿಂದ ಗೊತ್ತಾಗುತ್ತೆ. ಯಾವುದೇ ವ್ಯಕ್ತಿಯನ್ನು ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಅವನು ಹಣ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೆ ಕಳೆದುಕೊಳ್ಬಾರ್ದು, ಅವನನ್ನು ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು. ಅವನಿಗೇನೋ ಕಷ್ಟ ಇದ್ದಿರ್ಬೋದು, ಆತನನ್ನು ಮುಂದುವರಿಸಬೇಕು, ಈ ಭಾವನೆ ಅವರಲ್ಲಿತ್ತು. ಹೀಗೇ ಅವರು ಅನೇಕ ಸ್ವಯಂ ಸೇವಕರನ್ನು, ಕಾರ್ಯಕರ್ತರನ್ನು ಸಂಘದಲ್ಲಿ ಬೆಳೆಸಿದರು. ಅರಕಲಿ ನಾರಾಯಣ್ ಅಂದರೆ ಅವರು ಆಗ ಸರ್ಕಾರದ ಉನ್ನತ ಅಧಿಕಾರಿಗಳಿಗೂ ಕೂಡ ಅವರ ಪರಿಚಯ ಇತ್ತು, ಅಷ್ಟೊಂದು ಪ್ರಭಾವ ಇತ್ತು ಅವರಿಗೆ. ಅವರ ಮಾತು ಕಡಿಮೆ, ಆದರೆ ಕೃತಿ ಮಾತ್ರ ಅದ್ಭುತವಾಗಿತ್ತು ಅವ್ರದ್ದು. ಎಲ್ಲ ಕಡೆಗಳಲ್ಲಿ ತಮ್ಮ ಸಂಪರ್ಕ ಜಾಲವನ್ನು ಅವರು ಹೆಣೆದಿದ್ದರು. ಅವರು ಎಲ್ಲರಿಗೂ ಒಂದು ಮಾತು ಹೇಳೋದಿತ್ತು, ಯಾರಾದರೂ ತುಂಬ ಉದ್ವೇಗದಲ್ಲಿದ್ದರೆ ಅಥವಾ ಎಕ್ಸೈಟ್ ಆಗಿದ್ದರೆ ಅವರು ಹತ್ತಿರ ಕರೆದು ಬೆನ್ನು ತಟ್ಟಿ ಹೇಳ್ತಾಯಿದ್ರು, ನೋಡಪ್ಪ, ಯಾವಾಗಲೂ ತಲೆಯನ್ನು ತಂಪಾಗಿಟ್ಕೊಂಡಿರಬೇಕು, ಹೃದಯವನ್ನು ಮಾತ್ರ ಬೆಚ್ಚಗಿಟ್ಕೊಂಡಿರಬೇಕು ಅಂತ ಹೇಳ್ತಾಯಿದ್ರು. ತಲೆ ತಂಪಿರಬೇಕು, ಏನೇ ಕಿರಿಕಿರಿಗಳಾದರೂ, ಏನೇ ಎಕ್ಸೈಟ್ಮೆಂಟ್ ಆದರೂ, ಏನೇ ಟೆನ್ಷನ್ ಆದರೂ ತಲೆ ಬಿಸಿ ಮಾಡ್ಕೋಬಾರ್ದು, ಆದರೆ ಹೃದಯವನ್ನು ಬೆಚ್ಚಗಿಟ್ಕೋಬೇಕು. ಹೃದಯ ತಂಪಾಗಿಬಿಟ್ರೆ ಕಷ್ಟ, ಹೊರಟೋಗ್ಬಿಡ್ತಾರೆ. ಹಾಗಾಗಿ ಹೃದಯವನ್ನು ಬೆಚ್ಚಗಿಟ್ಕೋ, ತಲೆಯನ್ನು ತಂಪಾಗಿಟ್ಕೋ ಅನ್ನುವಂಥ ಕಿವಿ ಮಾತನ್ನು ಹೇಳ್ತಾಯಿದ್ರು. ಇಂತಹ ಅರಕಲಿ ನಾರಾಯಣನಂಥ ಅವರಂತಹ ಪ್ರಾತಸ್ಮರಣೀಯ ವ್ಯಕ್ತಿಗಳು ನಿಜಕ್ಕೂ ಒಂದು ದೇವದುರ್ಲಭ ಕಾರ್ಯಕರ್ತರು ಅಂತ ಹೇಳ್ಬೋದು. ಕೊನೆಯ ಘಟನೆ, ಸುರತ್ಕಲ್ನಿಂದ ಒಬ್ಬರು ಪ್ರಚಾರಕರು ಹೊರಟಿದ್ರು, ರಮಾನಂದ ರೈ ಅಂತ, ಮಂಗಳೂರು ಜಿಲ್ಲೆಯವರೇ ಅವರು. ಅವರು ಅನೇಕ ವರ್ಷಗಳ ಕಾಲ ಕೋಲಾರ, ಮಂಡ್ಯ ಇಲ್ಲೆಲ್ಲ ಪ್ರಚಾರಕರಾಗಿ ಕೆಲಸ ಮಾಡಿದರು. ಅವರು ಸಂಘ ಶಿಕ್ಷಾ ವರ್ಗದಲ್ಲಿ ಪ್ರಬಂಧ ವ್ಯವಸ್ಥೆಯನ್ನೆಲ್ಲ ನೋಡ್ಕೊಳ್ತಾ ಇದ್ರು. ಬಹಳ ಶಿಸ್ತುಬದ್ಧವಾಗಿ, ಬಹಳ ಅಚ್ಚುಕಟ್ಟಾಗಿ, ಅಷ್ಟೇ ಖಡಕ್ಕಾಗಿ ಅವರು ಎಲ್ಲವುದನ್ನು ಗಮನಿಸ್ತಾ ಇದ್ದರು. ಬಹಳ ಸರಳವಾದ ವ್ಯಕ್ತಿ. ಅವರು ಯಾವುದೋ ಒಂದು ಕಾರಣಕ್ಕೋಸ್ಕರ ಮನೆಯಲ್ಲಿ ತೊಂದರೆ ಇದೆ ಅಂಥೇಳಿ ಅನಂತರ ಕೆಲವು ವರ್ಷಗಳ ಪ್ರಚಾರಕ ಜೀವನ ನಡೆಸಿ ಆಮೇಲೆ ನಿವೃತ್ತರಾದರು. ನಿವೃತ್ತ ಆಗಬೇಕಾದ್ರೆ ಅವರು ಕಾರ್ಯಾಲಯದಲ್ಲಿ ತಮ್ಮ ಒಂದು ಚೀಲವನ್ನು, ಚೀಲ ಅಂದರೆ ಒಂದು ಸೂಟ್ ಕೇಸ್, ಒಂದು ಏರ್ ಬ್ಯಾಗ್, ಅದನ್ನು ಹಾಗೆ ಬಿಟ್ಟು ಹೋಗಿದ್ರು. ಸರಿ, ಅವರೇನೋ ಮರೆತು ಬಿಟ್ಟು ಹೋಗಿರ್ಬೋದು ಅಂಥೇಳಿ ಅನೇಕರು ತಿಳ್ಕೊಂಡಿದ್ರು.
ಅದನ್ನು ತೆರೆದು ನೋಡಿದರು ಏನೇನಂತ. ಅವರ ಪಂಚೆ, ಶರ್ಟು, ಗಣವೇಶ ಎಲ್ಲವೂ ಅದರಲ್ಲಿತ್ತು. ಮೇಲುಗಡೆ ಒಂದು ಚೀಟಿ ಇತ್ತು. ಆ ಚೀಟಿಯನ್ನು ಕುತೂಹಲದಿಂದ ತೆರೆದು ನೋಡಿದಾಗ ಅದರಲ್ಲಿ ಅವರು ಬರೆದಿದ್ದೇನು ಅಂದರೆ, ನಾನು ಇದುವರೆಗೆ ಸಂಘದ ಪ್ರಚಾರಕನಾಗಿದ್ದೆ, ಇನ್ನು ಮುಂದೆ ನಾನು ಸಂಘದ ಪ್ರಚಾರಕಲ್ಲ, ನಿವೃತ್ತನಾಗಿದ್ದೀನಿ. ಹಾಗಾಗಿ ನಾನು ಉಪಯೋಗಿಸ್ತಾ ಇದ್ದಂಥ ಈ ಗಣವೇಶ ಅಥವಾ ಇನ್ನಿತರೆ ನನ್ನ ಶರ್ಟ್ಗಳು, ಪಂಚೆ ಇದ್ಯಾವುದೂ ನನಗೆ ಸೇರಿದ್ದಲ್ಲ, ಇದೆಲ್ಲವೂ ಸಂಘದ ಆಸ್ತಿ. ಹಾಗಾಗಿ ನಾನು ಇದನ್ನು ನನ್ನ ಮನೆಗೆ ತೊಗೊಂಡೋಗೋದು ಸರಿಯಲ್ಲ ಅಂತ ಹೇಳಿ ಇಲ್ಲೇ ಬಿಟ್ಟಿದ್ದೀನಿ. ಯಾರಿಗಾದರೂ ಉಪಯೋಗ ಆಗುವಂಥವರಿಗೆ ಇದನ್ನು ಬಳಸ್ಕೊಳ್ಳೋದಕ್ಕೆ ಕೊಡಿ ಅಂತ ಆ ಚೀಟಿನಲ್ಲಿ ಅವರು ಬರೆದಿಟ್ಟು ಹೋಗಿದ್ದರು. ಇಂತಹ ನಿಸ್ವಾರ್ಥ ಜನ ಪ್ರಚಾರಕ್ಕಾಗಿ ನಿವೃತ್ತಿಯಾಗಬೇಕಾದ್ರೆ ಉಟ್ಟ ಬಟ್ಟೆಯಲ್ಲೇ, ತಾವೇನು ಬಟ್ಟೆ ಹಾಕ್ಕೊಂಡಿದ್ರು ಅದರಲ್ಲೇ ಅವರು ವಾಪಸ್ ಅವ್ರ ಮನೆಗೆ ಹೋದರು, ಇನ್ನೇನನ್ನೂ ತೆಗೆದುಕೊಂಡು ಹೋಗಲಿಲ್ಲ. ಇಂತಹ ಒಂದು ಅಪರೂಪದ ಒಂದು ಆದರ್ಶದ ಪ್ರಸಂಗ ಕೂಡ ನಮ್ಮ ಕಣ್ಮುಂದೆ ಇದೆ. ಇಂತಹ ವ್ಯಕ್ತಿಗಳಿಂದನೇ, ಈ ರೀತಿಯ ವ್ಯಕ್ತಿಗಳಿಂದ ಸಂಘಸೌಧ ನಿಜವಾದ ಸಂಘಸೌಧಕ್ಕೆ ಇವರೆಲ್ಲ ನಿಜವಾದ ಅಡಿಗಲ್ಲುಗಳು. ಇಂಥವರೇ ಸಂಘ ವೃಕ್ಷದ ತಾಯಿ ಬೇರುಗಳು, ಇಂಥವರೇ ಸಂಘದ ಶಿಲ್ಪಿಗಳು. ನಮಸ್ಕಾರ.